ನಾನು ನೇರ ಕುಂಡಿರ್ತೇನೆ, ಏನಾದ್ರು ಮಾಡಿ ಆರಕ್ಷಕ ಹಂಗ ಅವ್ನಿಗೆ ಆರೋಗ್ಯ ಆಗ್ಬಿಟ್ಟಾರ. ಅವ್ನ ಕೈಯಾಗ ಏನ್ ಕೊಟ್ಟ, ಏನ್ ಎಲ್ಲಾ ನಂದ, ಎಲ್ಲಾ ನಂದ, ಎಲ್ಲಾ ನಂದ.
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಕರ್ನಾಟಕದ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಪಟ್ಟಣದಲ್ಲಿ ವಕ್ಫ್ ಬೋರ್ಡ್ ವಿರುದ್ಧ ಹಮ್ಮಿಕೊಳ್ಳಲಾಗಿದ್ದು, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಭಾರತೀಯ ಕಿಸಾನ್ ಸಂಘದ ನೇತೃತ್ವದಲ್ಲಿ ಎಪಿಎಂಸಿಯಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ರೈತರ ಜಮೀನು ಕಬ್ಬು ಕಬಳಿಸಲು ಹೊರಟಿದ್ದಾರೆ ಎಂದು ಆರೋಪಿ ವಕ್ಫ್ ಬೋರ್ಡ್ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆಗಳನ್ನು ಕೂಗುತ್ತಾ ತಹಸೀಲ್ದಾರ್ ಕಚೇರಿ ಮುಂದೆ ಮುಸ್ಲಿಂ ಹಿರಿಯರು ಬಂದ ನಂತರವೇ ಅವರ ಮೇಲೆ ಹಲ್ಲೆ ನಡೆಸಲು ಪ್ರಯತ್ನವನ್ನು ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಹುಬ್ಬಳ್ಳಿಯಿಂದ ವರದಿಗಾರ ಯೂಸುಫ್ ಎನ್ ಬೇಪಾರಿ ಇವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಅಧಿಕಾರಿಗಳ ದುರುಪಯೋಗದ, ಅಧಿಕಾರಿಗಳನ್ನ ಯಾವ ರೀತಿ ದುರುಪಯೋಗ ಮಾಡಿಕೊಳ್ಳೋ ಜಮೀರ್ ಅಹಮದ್ ಖಾನ್ ಅಂತಂದ್ರೆ ಎಲ್ಲದರ ಮೇಲೆ ಹಿಡಿತವನ್ನ ಸಾಧಿಸಿದ. ಅವ್ನಿಗೆ ಏನಾಗ್ಯದ, ಸಚಿವ ಸ್ಥಾನ ಕೊಟ್ಟಾರು. ಸಚಿವ ಸ್ಥಾನಕ್ಕೆ ಹೆಂಗಂದ್ರೆ ಆರೋಗ್ಯಡಿ ಕೈಯಾಗ ಆರ್ತಿ ಕೊಟ್ರ 6 ತಾಸು ತೆಳಗಟ್ಟಿದ್ರ. ಹಂಗ ಅವ್ನಿಗೆ ಆರೋಗ್ಯಡಿ ಆಗ್ಬಿಟ್ಟಾರ. ಅವ್ನ ಕೈಯಾಗ ಏನ್ ಕೊಟ್ಟ, ಏನ್ ಎಲ್ಲಾ ನಂದ, ಎಲ್ಲಾ ನಂದ, ಎಲ್ಲಾ ನಂದ. ಇವ್ರ ಅಪ್ಪನ ಆಸ್ತಿ ಏನ್ರಿ ಇದು ಭಾರತ? ಮಾತಾಡಂಗಿಲ್ಲ, ಹೆಚ್ಚಿಗೆ ಮಾತಾಡಂಗಿಲ್ಲ. ಸರಿ, ಏ ಎಳ್ಕೊಂಬರ್ರಿ ಅವ್ಗೆ, ಎಳ್ಕೊಂಬರ್ರಿ ಅವ್ನ. ಎಲ್ಲ ಜನ ಬರ್ರಿ ಈ ಕಡೆ. ಕೊಡಾನಿದ್ದೇನೆ ನಾನು, ನೇರ ಕುಂಡಿರ್ತೇನೆ. ಏನಾದ್ರು ಮಾಡಿ ಆರಕ್ಷಕ ಇಲಾಖೆ ಬಂಧುಗಳಲ್ಲಿ ನಾನು ವಿನಂತಿ ಅದ, ಅವನ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನನ್ನ ಪ್ರತಿಭಟನೆ ಮುಂದುವರಿಯೋದು.